ಅಲ್ರಿಪ್ಪ.
ಸೀಗಿ ಸಿಂಕಾಸ ಹೊಡೆದ ಭಾಗಿ ಬಂಕಿನ ಹತ್ರ ಹೊಡೆದು ಮಿಕ್ಕಿದಂತಹ ಕ್ವಾಣಿಸರು ದೈತ್ಯನ ಮರ್ದನ ಮಾಡಿರುವಂತ
ಹೌದಾ? ಅವ್ರ್ಯಾರ್ರಿಪ್ಪ?
ಯಾವ ನನ್ನಪ್ಪ ಯಾವ ಸೂರಮದೇವಿ ಸುತ ಆಕಾಶ ಬರದರ ಪುತ್ರ ನನಿಸಿ ಕಳವಿ ನಾರಾಯಣ ಅನೇರಾಗಿ ಕನ್ಯಾ ಕೊಮಲಿ ಕೈ ಹಿಡಿದಿರುವಂತ ಯಾವ ನನ್ನಪ್ಪ ಶಿರಾಡೋಣ ಗ್ರಾಮದ ಆರಾಧ್ಯ ದೈವನಾಗಿರುವಂತ ಶಿವಸಿದ್ಧ ಬೀದರ ಪಾದಕ್ಕಾದ್ರೂ ಕೂಡ ನತಮಸ್ತಕನಾಗಿ
ಹೌದಾ? ಅವ್ರ್ಯಾರ್ರಿಪ್ಪ? ಹೌದಾ? ನತಮಸ್ತಕನಾಗಿ
ಯಾವ ಬೀರದೇವರ ಆತ್ಮೀಯ ಶಿಷ್ಯನಾಗಿರುವಂತ ಮಾನವರಲ್ಲಿ ಮನಿಗನಿ ಶಿವನಲ್ಲಿ ಶಿವಿಗೆ ನೆನೆಸಿಕೊಂಡು ಕಾಡಿದ ಗುರಿಗೆ ಬೆಳೆ ತಂದುಳಿಸಿ ಮತ್ತೆ ನಿಮ್ಮೆಲ್ಲ ಗುಡ್ಡಕ್ಕೋಗಿ ಹುಲಿಯಾಲ ತಂದು ಜತ್ತಿಗಳ ಪ್ರಣಮತ್ತ ಅಳಕಿಸಿ ಹುಲಿಜಂತಿ ನಾವು ಪಡ್ಕೊಂಡಿರುವಂತ ನನ್ನಪ್ಪ
ಅವ್ರ್ಯಾರ್ರಿಪ್ಪ ಸರ? ಅನಿಸಿಕೊಂಡು ಅಳಕಿಸಿ ಅವ್ರ್ಯಾರಿಪ್ಪ ಮಹಾತ್ಮರು?
ಯಾವ ತನ್ನ ಗುರುಗಳನ್ನು ಸೇರಿ 56 ದೇಶಗಳ ಸಂಚಾರಗಿರುವಂತ ಯಾವ ಮುತ್ತೆ ಮಗನ ಪಾದಕ್ಕಾದ್ರೂ
ಹೌದಾ? ಅವ್ರ್ಯಾರಿಪ್ಪ?
ಅವ್ನ್ ಪಡ ಹೊಡಿಬೇಕಾದಂಗ.
ಕೂಡ ಕೋಟಿ ಕೋಟಿ ಅನುಗಳು ಸಲ್ಲಿಸುತ್ತ ಯಾವ ಮಾಯಿಗ್ರ ಸಾಕಿನ ಮಗನಾಗಿರುವಂತ ಯಾವ ನನ್ನಪ್ಪ ಕೈಯಲ್ಲಿ ಅಡಿಗೆ ಮಾಡಿ ನೀರಿನ ಮೇಲೆ ಬೀಳ ತೆಗೆದು ವಾಣಗಳು ಕರೆಸಿದ್ದು ಕುಡಿಸಿರುವಂತ ಯಾವ ಜಕ್ಕಿನಗಳ ಪಾದಕ್ಕಾದ್ರೂ ಕೂಡ 10 ಹುಡುಗರನ್ನು ಸಲ್ಲಿಸುತ್ತ ಯಾವ ನನ್ನಪ್ಪ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರುವಂತ ಭಕ್ತರ ಬಂದು ಜ್ಞಾನದ ಸಿಂಧು ಬಂದ
ಸಲ್ಲಿಸುತ್ತ ಅವ್ರ್ಯಾರಿಪ್ಪ? ತೆಗೆದು ಹೌದಾ? ಸಲ್ಲಿಸುತ್ತ ಅವ್ರ್ಯಾರಿಪ್ಪ? ಹೌದಾ?
ಎಲ್ಲದ ಪ್ಯಾಂಟಿ, ಎಲ್ಲದ ಪೆಂಟಿ ಹೇಳ್ತಾವು
ಭಕ್ತರಿಗೆ ಬೆಳೆತದ ಕೊಟ್ಟು ಕಾಮಧನ ಕಲ್ಪಿಸಿ ಹೊಂದಿರುವಂತ
ಅವ್ರ್ಯಾರಿಪ್ಪ?
ಹೇಳಲ್ಲ.
ಯಾವ ಬೀದರ ಪಾದಕ್ಕಾದ್ರೂ ಕೂಡ ಕೋಟಿ ಕೋಟಿ ಸಲ್ಲಿಸುತ್ತ ಹಾಗೂ ಈ ಮೇಲಿನ ಒಡೆಯನಾಗಿರುವಂತ ಯಾವ ನನ್ನಪ್ಪ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಗುಣವನ್ನು ಒಡೆದೋಡಿಸಿ ಸುಜ್ಞಾನ ದಾರಿಗಚ್ಚಿರುವಂತ ಯಾವ ಗೌನಳ್ಳಿ ಗ್ರಾಮದ ಬೆಳಕಾಗಿರುವಂತ ಯಾವ ಅಯ್ಯಸಿದ ಪದಕ್ಕಾದರೂ ಕೂಡ 10
ಸಲ್ಲಿಸುತ್ತ ಅವ್ರ್ಯಾರಿಪ್ಪ? ಹೊಡೆದೋಡಿಸಿ ಅವ್ರ್ಯಾರಿಪ್ಪ? ಹೌದಾ?
ನಮ್ಮ ಗಾಡ್ಯಾಗ ಸ್ವಲ್ಪ ಚಾರ್ಜ್ ಹಚ್ಚ ಬರ್ತೀನಿ.
ಹುಡುಗರನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಅದಕ್ಕೆ ಸಿದ್ದು
ಸಣ್ಣ ಬೈನು.
ಏನಾಯ್ತ್ರಿಪ್ಪ?
ಅದಕ್ಕೆ ಬಲ್ಲಂತ ಜ್ಞಾನಿಗಳ ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರ್ರಿಪ್ಪ ಸರ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಂಬುದು ಎಲ್ಲರೂ ಅಲ್ಲಿಲ್ಲಂದ ಸರ್ವಜ್ಞ.
ಹೌದಾ? ಹೌದಲ್ರಿಪ್ಪ. ಹೌದಲ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಇದೇ ಮಾತು ಯಾಕೆ ಹೇಳ್ಬೇಕಾದಪ್ಪ ಅಂತ ಕೇಳಿದ್ರೆ,
ಯಾಕೆ ಹೇಳ್ಬೇಕಂತ ಮಾಡ್ರಿಪ್ಪ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ.
ಹೌದಾ?
ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರ, ಬಹಳ ಶಾಣೆ ಇದ್ದೀನಿ, ಬಹಳ ಒಳ್ಳೆವಿದ್ದೀನಿ ಅಂತ ಹೇಳ್ತಾರವ್ರು.
ಯಾಕ್ರಿಪ್ಪ? ಹೌದಾ? ಏನಾಯ್ತ್ರಿಪ್ಪ?
ಈ ಸಾಹಿತ್ಯ ಅನ್ನೋದು ಎಲ್ಲರೂ ಬಲ್ಲಕ್ಕ ಅದ ಕರೆ ಅದ, ಆದ್ರೆ ಒಬ್ರಿಂದ ಒಬ್ರಿಗೆ ಬರಂಗಿಲ್ಲ ಅಂತ ಹೇಳ್ಯಾರ ಆತ್ಮೀಯ ಬಂಧುಗಳೇ.
ಹಾ ಹಾ ಹೌದಲ್ರಿಪ್ಪ. ಹೌದಲ್ರಿಪ್ಪ. ಹೌದ್.
ಅದಕ್ಕಿರ್ಲಿ ಯಾಕಪ್ಪ ಅಂತ ಕೇಳಿದ್ರೆ, ಗೊಬ್ಬರ ಗ್ರಾಮದ ಹಡಕಿ
ಹಂಗಾಗಿರ್ಬೇಡ್ರಿಪ್ಪ.
ಇವತ್ತಿನ ದಿವಸ ಬೀರಲಿಂಗೇಶ್ವರ ಜಾತಿ ಹೌದಿಲ್ಲ?
ಹೌದ್. ಹೌದಲ್ರಿಪ್ಪ.
ಈಗೇನು ಹೊತ್ತು ಹೊಂಡುತನನು ಒಂದು ಡೊಳ್ಳಿನ ಅಡಿಕೆ ಕರೆಸಿ ಇವತ್ತು ಹಾಡಿಸ್ಬೇಕಂತ ತಿಳ್ಕೊಂಡು ದಿನನಿತ್ಯ ಕಾರ್ಯಕ್ರಮ ನಡೆದಾಗ ಸಿದ್ದು.
ಹಾ ಹಾ ಕರೆಸಿ ಏನ್ ಮಾಡ್ಯಾರ್ರಿಪ್ಪ? ಹೌದು.
ಈಗ ಏನು ಪುರಾಣ ಮುಗಿದ ಬಳಿಕ ಈ ಸ್ಟೇಜ್ ಇಟ್ಟ ಕುಲ್ಲ ಬಿಡ್ಬಾರ್ದಾಗ್ಯದ.
ಹಾ ಹಾ. ಕುಲ್ಲ ಬಿಡಬಾರ್ದು ಅಂತ ತಿಳ್ಕೊಂಡು.
ಒಟ್ಟು ಹೊಂಡುತನ ಯಾವ ನನ್ನಪ್ಪ ಶಿವಸಿದ್ಧ ಬೀದರ್ ಹುಟ್ಟಬೇಕಾಗಿತ್ತಪ್ಪ ಅಂದ್ರೆ ಏನ್ ಕಾಣಿತ್ತು ಹುಟ್ಟದ?
ಏನ್ರಿಪ್ಪ?
ಪ್ರಥಮದೊಳಗೆ ಯಾವ ಅವತಾರ ಇತ್ತು, ಈಗ ಯಾವ ಅವತಾರದಾಗ ಅದಾನ?
ಹೌದಾ?
ಹೌದಿಲ್ಲ?
ಹೌದ್.
ಕನ್ಯಾಕೋಮರಿ ಯಾಕೆ ತರಬೇಕಾಗ್ಯದ? ಕಳಿವಿನ ಆರೋಗ್ಯ ಕಾಡ್ಬೇಕಾಗ್ಯದ, ಯಾಕೆ ಕಾಡ್ಬೇಕಾಗ್ಯದ, ಯಾಕೆ ಬೇಡಬೇಕಾಗ್ಯದ?
ಹೌದಲ್ರಿಪ್ಪ.
ಕನ್ಯಾಕೋಮರಿ ಏನ್ ಕದ್ದು ತಂದಾನೋ, ಕೆದ್ದು ತಂದಾನೋ?
ಹಾ ಹಾ.
ಕೋಮರಿಗೆ ತರಬೇಕಾಗಿತ್ತಪ್ಪ, ಈಕಿ ನಿನ್ ಕೋಮರಿ ಅದಾಳ, ಈಕಿ ನಿನ್ನ ಮಾವನ ಮಗ ಅದಾಳ ತಿಳ್ಕೊಂಡು.
ತಿಳ್ಕೊಂಡು.
ಯಾರು ಹೇಳಿದ್ರು ಯಾರು ಇಲ್ಲ ಅನ್ನಂಥವು ಒತ್ತು ಹೊಂಡುತನನ್ನು ಸಿದ್ದು ಹೇಳುವುದ.
ಹೌದು.
ಏಯ್.
ಹಾ ಹಾ, ನೀರ್ ಕೊಡ್ದಾರಿಪ್ಪ.
ಬಿಡು ಮಾಲಕ.
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರಿ, ಇವತ್ತಿನ ದಿವಸ ಜಾತ್ರೆ ಒಳಗ ಗವನಳ್ಳಿ ನಿಂತು ಒಂದು ಮುತ್ತಿನ ಮೇಳ ಬಂದದ.
ಏನಾಗ್ಯದ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೆಂಗ್ರಿಪ್ಪ?
ಮುತ್ತಿನ ಮೇಳ ಏನ್ ಹಾಡ್ತಾನ, ಏನ್ ಹಿಡಿತಾನ?
ಹೌದಾ?
ಆ ಮೇಳದಾಗ ಮಸ್ತರ್ ಮಾತಾಡಂತ ಮಸ್ತರ್ ಹೆಂಗದಾನ, ಹೆಂಗ ಇಲ್ಲ?
ಹೌದಾ?
ಅನ್ನಂಥದ್ದು ಹೊತ್ತು ಹೊಡೆತನನು.
ಏನಾಗ ಮಾಡ್ಬೇಕಂತ ಮಾಡ್ರಿಪ್ಪ?
ತಿಳಿಸುದದ ಸಿದ್ದು. ಯಾಕಪ್ಪ ಅಂತ ಕೇಳಿದ್ರಿ, ಸ್ಟೇಜಿಗೆ ದೊಡ್ಡ ದೊಡ್ಡ ಕಲಾವಿದ್ರು ಬಂದು ಹೋಗ್ಯಾರ.
ಹೌದಲ್ರಿಪ್ಪ.
ಆದ್ರ ನಾವು ಇದೆ ಪ್ರಥಮ ಒಳಗ ಬಂದಿದ್ದಾಗ್ಯದ.
ಹಾ ಹಾ. ಹೌದಲ್ರಿಪ್ಪ.
ನೋಡಮ್ ಸರ್ಜೋಡಿ ಕಲಾವಿದ. ಯಾಕಪ್ಪ ಅಂತ ಕೇಳಿದ್ರ ಇದೇ ನೆರಳಿ ಆದಂತವ.
ಹಾ ಹಾ. ಯಾವ್ದ್ರಿಪ್ಪ?
ಕೀಡಿ ಮೇಳ ಬಂದದ.
ಹಾ ಹಾ.
ಸರ್ಜೋಡಿ ಕಲಾವಿದ ಎಟ್ಟು ಹೇರ್ನಾಗ ಆಡ್ತಾನ, ಎಟ್ಟು ಹಿಳುವಿನಾಗ ಆಡ್ತಾನ.
ಹೌದಾ?
ಹೌದಿಲ್ಲ?
ಹೌದು.
ಆಚೆ ಕಡೆ ಮಾತಾಡೋ ಮಾಸ್ತರ್ ಹೆಂಗ್ ಮಾತಾಡ್ತಾನ, ಹೆಂಗ್ ಇಲ್ಲಿ ಕಡೆ ಮಾತಾಡೋ ಮಾಸ್ತರ್ ಹೆಂಗ್ ಮಾತಾಡ್ತಾನ, ಹೆಂಗಿಲ್ಲ.
ಹೌದಾ?
ಇವ ಎಟ್ಟು ಹೇರ್ನಾಗ ಆಡ್ತಾನ, ಎಟ್ಟು ಹಿಳುವಿನಾಗ ಆಡ್ತಾನ ಚೆಕ್ ಮಾಡತ್ತ ದೈವ.
ಹಾ ಹಾ.
ನೀವಿರಿ ಆತ್ಮೀಯ ಬಂಧುಗಳೇ.
ಹೌದಲ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರಿ, ಇವತ್ತು ಹೊತ್ತು ಹೊಂಡು ತಕ್ಕ ವಿಷಯಗಳು ಹೆಂಗಾಗಬೇಕಪ್ಪ ಅಂತ ಕೇಳಿದ್ರ ಯಾವ ನನ್ನಪ್ಪ ಶಿವಸಿದ್ಧ ಬೀದರ್ ಸಾಮಾನ್ಯ ಅಲ್ಲ ಸಿದ್ದು.
ಹೆಂಗ ಆಗ್ಬೇಕಾದ್ರಿಪ್ಪ? ಹಾ ಹಾ.
ಯಾವ ಮಾಳಿಗೆ ಕಾಡ್ಬಾರ್ದು ಕಾಡ್ಯಾನ, ಬೇಡ್ಬಾರ್ದು ಬೇಡ್ಯಾನ.
ಹೌದಲ್ರಿಪ್ಪ.
ಹತ್ತಿ ನಿಮ್ಮೆಲ್ಲ ಗುಡ್ಡಕ್ಕಾಗಿ ಹುಲಿಯಾಲ ತಂದು ಹೆಂಗ್ ಉಡ್ಸ್ಯ ನೋಡು.
ಹೌದು.
ಅದೇ ಪ್ರಕಾರವಾಗಿ ಯಾವ ನನ್ನಪ್ಪ ಶಿವಸಿದ್ಧ ಬೀದರ್ ಸಂಗಡ ಸೇರಿ 56 ದೇಶಗಳು ಯಾರು ಸಂಚಾರ ಇದ್ರು?
ಸರಿ. ಯಾರ್ರಿಪ್ಪ?
ಯಾವ ನನ್ನಪ್ಪ ಮುಟ್ಟೆ
ಡೋರ್ ಲಾಕ್ ಮಾಡಿ ಬಾ, ಫೋನ್ ಹೆಂಗ್ರ?
ಹಾ ಹಾ.
ಹಿಂಗ ಹುಟ್ಟು ಗೊಬ್ಬರ ಆಕಳ ಹಾಲು ಯಾರು ಬೇಡ್ಯಾರ, ಯಾರು ಇಲ್ಲ.
ಹೌದಲ್ರಿಪ್ಪ.
ಆಕಳ ಮನೆಯಲ್ಲೇ ಎರಡು ಮನೆಯಲ್ಲೇ ನೀರ್ ಹಿಂಡ್ಯಾರ, ಎರಡು ಮನೆಯಲ್ಲೇ ಹಾಲು ಹಿಂಡ್ಯಾರ.
ಹಾ ಹಾ. ಹೌದು.
ಯಾತಕ್ಕಾಗಿ ಹಿಂಡ್ಯಾರ, ಯಾತಕ್ಕಾಗಿ ಹಿಂಡಿಲ್ಲ?
ಹೌದಲ್ರಿಪ್ಪ.
ಅನ್ನಂತ ವಿಷಯ ಒತ್ತು ಹೊಂಡುತನನು ಬಿಚ್ಚಿಡುವಂತ ಕಾರ್ಯಕ್ರಮ ಮಾಡ ಮತ್ತು ತಿಳ್ಕೊಂಡು ನಾಲ್ಕು ಚಾರ ಹಾಡಿ ಸರ್ಜರಿ ಪಾಳಿ ಕೊಡು.
ಹಾ ಹಾ. ತಿಳ್ಕೊಂಡು ಹೌದ್.